ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬಡವರ ಜೀವ ಹೀರುತ್ತಿರುವ ಮೈಕ್ರೋ ಫೈನಾನ್ಸ್ಗಳಿಗೆ, ಬಡವರ ಜೀವ ಹೀರುತ್ತಿರುವ ಮೈಕ್ರೋ ಫೈನಾನ್ಸ್ಗಳಿಗೆ, ಮೈಕ್ರೋ ಫೈನಾನ್ಸ್ಗಳ ಸಾಲ, ಮೈಕ್ರೋ ಫೈನಾನ್ಸ್ಗಳ ಸಾಲ ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಈಗಾಗಲೇ ನಾವು ಹಾವೇರಿ ಜಿಲ್ಲೆ ಏಲಕ್ಕಿ ನಾಡು ಎಂದು ಪ್ರಸಿದ್ಧವಾದಂಥ ಉತ್ತರ ಕರ್ನಾಟಕದ ಭಾಗದಲ್ಲಿರ್ತಕ್ಕಂಥ ಏನು ಬೇರೆ ರಾಜ್ಯಗಳಿಂದ ಬಂದು ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ನಾಯಿ ಕೊಡೆಯಂತೆ ಮೈಕ್ರೋ ಫೈನಾನ್ಸ್ಗಳು ಕೊಡೆಯಂತೆ ಇದ್ದಿವೆ. ಈಗಿರುವಂಥ ಪರಿಸ್ಥಿತಿಯಲ್ಲಿ ಬಡವರ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡಿಕೊಂಡು ಹಳ್ಳಿಗಳಲ್ಲಿ ಅವರು ಜೀವನವನ್ನ ದುಡಿಮೆ ಮಾಡಿಕೊಂಡು ಜೀವನ ಮಾಡುವಂತ ಸಂದರ್ಭದಲ್ಲಿ ಮೈಕ್ರೋ ಫೈನಾನ್ಸ್ಗಳು ಹಳ್ಳಿಗೆ ಹೋಗಿ ಹಳ್ಳಿಯ ಹೆಣ್ಣು ಮಕ್ಕಳು, ಮುಗ್ಧ ಹೆಣ್ಣು ಮಕ್ಕಳ ಮೇಲೆ ಏನು ದೌರ್ಜನ್ಯಗಳನ್ನು ಮಾಡ್ತಾ ಇದಾರೆ ಮತ್ತು ಆಧಾರ್ ಕಾರ್ಡನ್ನ ಆಧಾರವಾಗಿಟ್ಟುಕೊಂಡು ತಾವು ಸಾಲ ಕೊಟ್ಟು ಉಪಾಯದಿಂದ ಅವರಿಗೆ ಸಾಲವನ್ನು ಕೊಟ್ಟು ಅವರಿಗೆ ನಂತರ ಒಂದು ದಿನ ಕಟ್ಟದೆ ಹೋದ್ರೆ, ಒಂದು ವಾರ ಕಟ್ಟದೆ ಹೋದ್ರೆ ಅವರ ಮನೆ ಮುಂದೆ ಗುಂಡಾ ರೀತಿ ವರ್ತನೆ ಮಾಡಿ ಅವರ ಮಾನ ಮರ್ಯಾದೆಯನ್ನ ಬೀದಿಗೆ ತಳ್ಳುವಂತ ವ್ಯವಸ್ಥೆ ಮೈಕ್ರೋ ಫೈನಾನ್ಸ್ಗಳು ಮಾಡ್ತದವ. ಇದನ್ನ ಖಂಡಿಸಿ ಇವತ್ತು ನಾವು ನಮ್ಮ ಲೋಕಸಭೆ ಸದಸ್ಯರಾದಂತ ಬಸವರಾಜ ಬೊಮ್ಮಾಯಿ ಅವರ ಕಚೇರಿಯ ಬಂದು ಅವರ ಮುಖಾಂತರ ಏನು ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ಮಾಡ್ತಾರವ ಅವರಿಗೆ ಕಡಿವಾಣ ಹಾಕ್ಬೇಕು ಮತ್ತು ನೊಂದ ಮಹಿಳೆಯರಿಗೆ ಏನು micro finance ಸಾಲ ಸಂಪೂರ್ಣ ಮನ್ನಾ ಮಾಡ್ಬೇಕು ಅಂತ ಹೇಳಿ ಇವತ್ತು ಮನವಿ ಕೊಡ್ಲಿಕ್ಕೆ ಬಂದವೆ. ಕೂಡಲೇ ನಮ್ಮ ಮನವಿಯನ್ನ ಸ್ವೀಕರಿಸಿ ಹೆಣ್ಣು ಮಕ್ಕಳ, ನೊಂದ ಹೆಣ್ಣು ಮಕ್ಕಳಿಗೆ ಆಶ್ರಯಾಗಿ ಅವರಿಗೆ ನಡೆದುಕೊಳ್ಬೇಕು. ಇಲ್ಲ ಅಂದ್ರೆ ನಾವು ರಾಜ್ಯದಾದ್ಯಂತ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಈ ಮೂಲಕ ಸಂಸದರಲ್ಲಿ ಮನವಿ ಮಾಡಿಕೊಳ್ಳುತ್ತಾ.
ಹಾಗೂ ಬ್ಯಾಂಕ್ಗಳ ಸಮಸ್ಯೆಯನ್ನು ಹೊತ್ತುಕೊಂಡು ಮಾನ್ಯ ಸಂಸದರ ಗಮನಕ್ಕೆ ತರುವ ಮುಖಾಂತರ ಇವತ್ತೇನು ಪ್ರತಿಭಟನೆಗೆ ಆಗಮಿಸಿದಂಥ ಎಲ್ಲ ನಮ್ಮ ರೈತ ಹಿರಿಯ ಹೋರಾಟಗಾರರೇ, ಇಲ್ಲಿ ಭಾಗವಹಿಸಿದ ಮೈಕ್ರೋ ಫೈನಾನ್ಸ್ಗಳ ಎಲ್ಲ ಸಾಲಗಾರರೇ, ಮಾಧ್ಯಮ ಸ್ನೇಹಿತರೇ, ಇವತ್ತು ಸಣ್ಣ ಸಣ್ಣ ಮಂದಿಗೆ ಹಗುರಾಗಿ ಮನೆ ಮನೆಗೆ ಬಂದು ಸಾಲ ಕೊಡ್ತೇವೆ ಅಂದ್ರೆ ಅವ್ರ ಆಧಾರ್ ಕಾರ್ಡ್ಗಳನ್ನು ತಗೊಂಡು ಮುಂದೆ ಇವ್ರು ಸಾಲ ಕಟ್ಟಬಾಕಿ ಅಂತ ತೋರಿಸಿದ್ರೆ ಎಲ್ಲಿ ಸಾಲ ಸಿಗಬಾರ್ದು ಇವ್ರಿಗೆ. ಇಂಥ ಯೋಜನೆಯನ್ನು ಮಾಡಲಿಕ್ಕೆ ಮೈಕ್ರೋ ಫೈನಾನ್ಸ್ಗಳು ಹುಟ್ಟಿಕೊಂಡವು. ಅವ್ರು ಯಾರು ದೊಡ್ಡ ರೈತರ ಹತ್ರ ಹೋಗಲ್ಲ, ಅವರು ರೈತರಿಗೆ ಹೋಗಿ ಯಾಕೆ ಕೊಡಬಾರ್ದು? 3% ಬಡ್ಡಿ ರೈತರು ತಗೊಂತಾರ, ಎಷ್ಟು ಕೊಟ್ಟರು ತಗೊಂಡು ಮತ್ತೆ ಕಟ್ತಾರ. ಈ ಸಣ್ಣ ಮಂದಿ ಅಮಾಯಕರನ್ನ ಮಾಡಿ ಸಾಲ ಕೊಡ್ತವೆ ಅಂತ ಉಬ್ಬಿಸಿ ಅವ್ರಿಗೆ 24% ಗಂಟಲೆ ಬಡ್ಡಿ ಹಾಕಿದ್ರೆ ಅವ್ರು ಎಲ್ಲಿಂದ ಕಟ್ಟಕ್ಕಾಗತ್ತೆ ಬಡ್ಡಿನ? ಅದಕ್ಕೆ ಇದಕ್ಕೆ ಸೂಕ್ತವಾದ ಕಡಿವಾಣ ಹಾಕ್ಬೇಕು, ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಬೇಕಾಬಿಟ್ಟಿ ಬಡ್ಡಿ ತಗೊಂಡ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಅವ್ರನ್ನ FIR ಹಾಕಿ ಅವ್ರನ್ನ ಪೊಲೀಸ್ ಸ್ಟೇಷನ್ ಕಳಿಸುವಂಥ ವ್ಯವಸ್ಥೆ ಮಾಡಬೇಕು ಅಂತ ಕಾಯ್ದೆ ಸಿದ್ದರಾಮಯ್ಯವ್ರು ಮಾಡಿದ್ರು ಕೂಡ ಸರಿಯಾದ ರೀತಿಯಲ್ಲಿ ಆ ಕಾನೂನು ಜಾರಿ ಬರ್ತಾ ಇಲ್ಲ. ಕೂಡಲೇ ಇದರ ಬಗ್ಗೆ ಹೆಚ್ಚಿನ ಒಂದು ಜಿಲ್ಲಾಡಳಿತ ಗಮನ ಹರಿಸಿ ಈ ಬಡ ಮಹಿಳೆಯರಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.
ಹೋರಾಟಕ್ಕೆ ಆಗಮಿಸಿರುವಂಥ ಎಲ್ಲ ತಾಯಂದಿರೇ, ಎಲ್ಲ ನನ್ನ ಹೋರಾಟ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಅನೇಕ ಸಮಸ್ಯೆಗಳ ಬಗ್ಗೆ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ಇವತ್ತಿನ ಒಂದು ಹೋರಾಟ ಬಹಳ ಪ್ರಮುಖವಾದದ್ದು. ಯಾಕಂತ ಹೇಳಿದರೆ, ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳು ಇವತ್ತು ಬೀದಿ ಬಂದಾರಂತ ಹೇಳಿದ್ರೆ ಇವತ್ತಿನ ಪರಿಸ್ಥಿತಿ, ಇವತ್ತಿನ ಕಾಲಘಟ್ಟ ಬಹಳಷ್ಟು ಬದಲಾವಣೆ ಆಗಿದೆ. ಹಿಂದೊಂದು ಕಾಲದಲ್ಲಿ ಹೆಣ್ಮಕ್ಳು ಮನೆಯಲ್ಲೇ ಇರಬೇಕು ಅಂತ ಹೇಳ್ತಿದ್ರು, ಆದ್ರೆ ಇವತ್ತು ಹಾಗಾಗಿಲ್ಲ. ಹೆಣ್ಮಕ್ಳು ಬೀದಿ ಬಂದಿದಾರ. ಬೀದಿ ಬಂದಾರ ಅಂತ ಹೇಳಿದ್ರೆ ಸುಮ್ಮನೆ ಬಂದಿಲ್ಲ, ಅವರಿಗೆ ಅನ್ಯಾಯಕ್ಕೆ ಬಂದಿದ್ದಾರೆ. ಆ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ಹೇಳಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸರ್ ಅವರಿಗೆ ನಾವು ಹಿಂದೆ ಮನವಿಯನ್ನು ಸಲ್ಲಿಸಿದ್ವಿ. ಇವತ್ತು ನಾವು ಅವರ ಸಂಸದರ ಕಚೇರಿ ಮುಂದೆ ಶಾಂತಿಯುತವಾಗಿ ಇವತ್ತು ನಮ್ಮ ಸಮಸ್ಯೆಗಳ ಬಗ್ಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಇವತ್ತು micro finance ಹಾವಳಿ ರಾಜ್ಯದಲ್ಲಿ ಮುಗಿಲು ಮುಟ್ಟಿದೆ. ಇದಕ್ಕೆ ಸರಿಯಾದಂಥ ಬಿಗಿಯಾದಂಥ ಕಾನೂನುಗಳನ್ನು ತರಬೇಕು. ಗುಂಡಾ ಆಕ್ಟ್ ಕಾಯ್ದೆಯಲ್ಲಿ ಏನು ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಜಾಸ್ತಿ ಇದೆ, ಅವ್ರ ಮೇಲೆ ಗುಂಡಾ ಆಕ್ಟ್ ಕಾಯ್ದೆಗಳನ್ನ ಜಾರಿ ಮಾಡಬೇಕು ಅಂತೇಳಿ ಇವತ್ತು ನಾವು ಒತ್ತಾಯವನ್ನು ಮಾಡ್ತಿದ್ದೇವೆ. ಅದರ ಜೊತೆಗೆ ಇವತ್ತು ನಮ್ಮ ರೈತರು ಬ್ಯಾಂಕುಗಳಲ್ಲಿ ಹೋಗಿ ಸಾಲವನ್ನ ಕೇಳಬೇಕು ಅಂತ ಹೇಳಿದ್ರೆ ಸರಿಯಾಗಿ ಸಾಲಗಳು ಸಿಗ್ತಾ ಇಲ್ಲ, ಸುಲಭ ರೀತಿಯಲ್ಲಿ ಸಾಲ ಸಿಗ್ತಾ ಇಲ್ಲ. ಹಾಗಾಗಿ ಅವರು ಸುಲಭ ರೀತಿಯಲ್ಲಿ ಸಾಲ ಸಿಗುವ ಕಡೆ ಸಾಲವನ್ನ ಮಾಡಿದ್ದಾರೆ. ಅದೇ ಮಾದರಿಯಲ್ಲಿ ಬ್ಯಾಂಕ್ಗಳು ಯಾಕೆ ಸಾಲ ಕೊಡಬಾರ್ದು ಮಹಿಳೆಯರಿಗೆ? ಇವತ್ತು RBI guidelines ಹೇಳ್ತಾ ಇದೆ, 2 ಲಕ್ಷ ರೂಪಾಯಿವರೆಗೂ ಯಾವುದೇ ಭದ್ರತೆ ಇಲ್ಲ ಸಾಲವನ್ನು ಕೊಡಬೇಕು ಅಂತೇಳಿ RBI guidelines rules ಇದೆ. ಅದ್ರ ಪ್ರಕಾರ ಎಷ್ಟು ಬ್ಯಾಂಕ್ಗಳು ಇವತ್ತು ರೂಲ್ಸ್ ಅನ್ನ ಫಾಲೋಅಪ್ ಮಾಡ್ತದವು ಈ ಜಿಲ್ಲೆಯಲ್ಲಿ? ಯಾವ ಬ್ಯಾಂಕು ಫಾಲೋಅಪ್ ಮಾಡ್ತಾ ಇಲ್ಲ. ಇವತ್ತು 50,000 ರೂಪಾಯಿ ಸಾಲ ಪಡ್ಕೋಬೇಕು ನಾವು ಅಂತ ಹೇಳಿದ್ರೆ ಹತ್ತಾರು ಬಾರಿ ಬ್ಯಾಂಕಿಗೆ ಅಡ್ಡಾಡಬೇಕು, ಹತ್ತಾರು ಬಾರಿ ಬ್ಯಾಂಕಿಗೆ ಅಡ್ಡಾಡೋದನ್ನು ಸುಸ್ತಾಗಿ ಇವತ್ತೇನು ಮೈಕ್ರೋ ಫೈನಾನ್ಸ್ನ ಮೊರೆ ಹೋಗಿ ಇವತ್ತು ರಾಜ್ಯದಲ್ಲಿ ರೈತರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದಾರ. ಎಷ್ಟೋ ಜನ ಮನೆ ಬಿಟ್ಟು ಹೋಗ್ಯಾರ. ಇದು ಖಂಡನೀಯ. ಹಾಗಾಗಬಾರ್ದು. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಪ್ರತಿಯೊಬ್ಬರಿಗೂ ಇವತ್ತು ಹೋರಾಟದ ಹಕ್ಕಿದೆ, ಗೌರವ ಇದೆ. ಅವರಿಗೆ ಗೌರವಕ್ಕೆ ಧಕ್ಕೆ ಬರಬಾರ್ದು. ಆ ರೀತಿಯಲ್ಲಿ ನಮ್ಮ ಬಸವರಾಜ ಬೊಮ್ಮಾಯಿ ಸರ್ ಅವರು ಈ ಒಂದು ಜನರಿಗೆ ನ್ಯಾಯವನ್ನು ಕೊಡಿಸ್ತಾರೆ ಅಂತ ಹೇಳಿ ಇವತ್ತು ಅವರ ಕಚೇರಿ ಮುಂದೆ ನಾವು ಧರಣಿಯನ್ನು ಕುಂತಿದ್ದೇವೆ. ಇನ್ನ ಮತ್ತೆ Bank of Baroda, Union Bank, State Bank, Canara Bank ರೈತರಿಗೆ ಸಾಲವನ್ನು ನೀಡ್ತಾವು. NPAದಲ್ಲಿ ಅಕೌಂಟ್ಗಳನ್ನು OTSನಲ್ಲಿ ಕಟ್ಟಿಸಿಕೊಂಡು ಪುನಃ ಸಾಲವನ್ನು ಕೊಡ್ತಾವು. ಅದೇ ರೀತಿಯಾಗಿ ಎಲ್ಲ ಬ್ಯಾಂಕ್ಗಳು ಸಾಲವನ್ನು ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಒತ್ತಾಯವನ್ನು ಮಾಡ್ತಿದ್ದೇವೆ. ಮತ್ತೆ ನಾವು 2000 ನಮಗೆ ಗೊತ್ತಿರುವ ಹಾಗೆ ಇವತ್ತು ಭಾರತ ದೇಶದಲ್ಲಿ ನಬಾರ್ಡ್ ಯೋಜನೆ ಸಾಲ ಬಹಳ ಪ್ರಮುಖವಾಗಿದ್ದು, ನಮ್ಮ ರೈತರು ಇವತ್ತು ಹೈನುಗಾರಿಕೆಯನ್ನು ನಂಬಿ ಜೀವನ ಮಾಡ್ತಿರುವಂತ ಅನೇಕ ಕುಟುಂಬಗಳು ಇವತ್ತು ಇದಾವು. ರೈತರ ಉಪಕಸಬು 2018ರಲ್ಲಿ ಏನು ನಬಾರ್ಡ್ ಯೋಜನೆ ಸಾಲವನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು, ಅದು ಸಂಪೂರ್ಣವಾಗಿ ಬಂದ್ ಆಗಿದೆ. ಈಗ ಪುನಃ ನಬಾರ್ಡ್ ಯೋಜನೆ ಸಾಲವನ್ನ ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಮಾನ್ಯ ಸಂಸತ್ ಸದಸ್ಯರಿಗೆ ನಮ್ಮ ಹಾವೇರಿ ಜಿಲ್ಲಾಡಳಿತ ಕಚೇರಿಯಲ್ಲಿ ನಾವು ಅವತ್ತು ಮನವಿ ಸಲ್ಲಿಸಿದ್ವಿ. ಪರಿಶೀಲನೆ ಮಾಡಿ ನಾವು ನ್ಯಾಯವನ್ನು ಒದಗಿಸಿಕೊಡ್ತೇವೆ ಅನ್ನೋ ಮಾತನ್ನು ಹೇಳಿದ್ರು. ಇವತ್ತು ನಾವು ಒತ್ತಾಯ ಮಾಡ್ತಿದ್ದೇವೆ. ಒಬ್ಬ ರೈತರಿಗೆ 5 ಲಕ್ಷ ರೂಪಾಯಿವರೆಗೂ ನಬಾರ್ಡ್ ಯೋಜನೆಯಲ್ಲಿ 50% ಸಹಾಯಧನದಲ್ಲಿ ಸಾಲವನ್ನು ಕೊಡಬೇಕು ಅಂತ ಹೇಳಿ ಇವತ್ತು ನಮ್ದು ಒತ್ತಾಯವಿದೆ.